ಇವತ್ತು ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಭಕ್ತರುಗಳು ಕೊಂಡಾಡ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಜ್ಯೋತಿಯನ್ನು ಬೆಳೆಸ್ತೀವಿ ಅಂತ ಕಾಯ್ತಾ ಇದ್ದಾರೆ. ಆದರೆ ಸ್ವಾಮಿ, ನಿಮ್ಗೆ ಆಗಲ್ಲ ತಾನೇ, ನೀವು ಹೋಗೋದು ಬೇಡ. ಬಾಯಿಂದ ಯಾಕೆ ನಮ್ಮ ಎಲ್ಲ ಜನರಿಗೆ ಅಪಸ್ವರಗಳನ್ನು ತೆಗಿತೀರಿ? ದಯಮಾಡಿ ಅದನ್ನು ತೆಗೆಯೋರಿಗೆ ಪಾಠ ಕಲಿಸಿ. ನೀವು ತೆಗೆಯ ಕೂಡುದು ಅಂತ ಹೇಳಿ ಅಷ್ಟು ಧೈರ್ಯ ನಮ್ಗಿಲ್ವಾ? ಅವ್ರು ಹೇಳ್ತಕ್ಕಂಥ ಧೈರ್ಯ ನಮ್ಗಿಲ್ವಾ? ಅದನ್ನು ಮಾಡ್ಬೇಕು ನಾವೆಲ್ಲರೂ ಕೂಡ. ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಅಯೋಧ್ಯೆ ಶ್ರೀರಾಮನ ಕಂಡಿರ್ತಕ್ಕ ಕೃಷ್ಣ ಶಿಲೆ ಏನಿದೆ ಅದು ಚಾಮುಂಡೇಶ್ವರಿ ಕ್ಷೇತ್ರದ ದಲಿತ ರಾಮದಾಸನ ಭೂಮಿ. ಒಬ್ಬ ದಲಿತನ ಜಮೀನಿನಲ್ಲಿರ್ತಕ್ಕಂಥ ಕೃಷ್ಣ ಶಿಲೆ ಅದು ನನ್ನ ಕ್ಷೇತ್ರದ್ದೇ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ್ದೇ. ಕೃಷ್ಣ ಶಿಲೆ, ಶ್ರೀರಾಮಚಂದ್ರನ ಶಿಲೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಒಬ್ಬ ದಲಿತ ಜಮೀನಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಅನ್ನೋದನ್ನು ಕೂಡ ಅತ್ಯಂತ ಹೆಮ್ಮೆಯಿಂದ ಹೇಳಿ ಬಯಸ್ತಾ, ತಮಗೆಲ್ಲರೂ ಗುರುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರ ಪಾದಕ್ಕೆ, ಎಲ್ಲ ಗುರು ಹರಗುರು ಚರಣಮೂರ್ತಿಗಳಿಗೆ, ದೇವೇಗೌಡರಿಗೆ, ತಮಗೆಲ್ಲರಿಗೂ ನನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಿಮ್ಗೆಲ್ಲರೂ ಕೂಡ ಅತ್ಯಂತ ಭಕ್ತಿ ಭಾವದಿಂದ ಭಾಗವಹಿಸಿರ್ತಕ್ಕಂಥ ತಮಗೆಲ್ಲ ಹರಗುರು ಚರಣಮೂರ್ತಿಗಳಿಗೆ ಎಲ್ಲರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಇವತ್ತು ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಭಕ್ತರುಗಳು ಕೊಂಡಾಡ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಜ್ಯೋತಿಯನ್ನು ಬೆಳೆಸ್ತೀವಿ ಅಂತ ಕಾಯ್ತಾ ಇದ್ದಾರೆ. ಆದರೆ ಸ್ವಾಮಿ, ನಿಮ್ಗೆ ಆಗಲ್ಲ ತಾನೇ, ನೀವು ಹೋಗೋದು ಬೇಡ. ಬಾಯಿಂದ ಯಾಕೆ ನಮ್ಮ ಎಲ್ಲ ಜನರಿಗೆ ಅಪಸ್ವರಗಳನ್ನು ತೆಗಿತೀರಿ? ದಯಮಾಡಿ ಅದನ್ನು ತೆಗೆಯೋರಿಗೆ ಪಾಠ ಕಲಿಸಿ. ನೀವು ತೆಗೆಯ ಕೂಡುದು ಅಂತ ಹೇಳಿ ಅಷ್ಟು ಧೈರ್ಯ ನಮ್ಗಿಲ್ವಾ? ಅವ್ರು ಹೇಳ್ತಕ್ಕಂಥ ಧೈರ್ಯ ನಮ್ಗಿಲ್ವಾ? ಅದನ್ನು ಮಾಡ್ಬೇಕು ನಾವೆಲ್ಲರೂ ಕೂಡ. ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಅಯೋಧ್ಯೆ ಶ್ರೀರಾಮನ ಕಂಡಿರ್ತಕ್ಕ ಕೃಷ್ಣ ಶಿಲೆ ಏನಿದೆ ಅದು ಚಾಮುಂಡೇಶ್ವರಿ ಕ್ಷೇತ್ರದ ದಲಿತ ರಾಮದಾಸನ ಭೂಮಿ. ಒಬ್ಬ ದಲಿತನ ಜಮೀನಿನಲ್ಲಿರ್ತಕ್ಕಂಥ ಕೃಷ್ಣ ಶಿಲೆ ಅದು ನನ್ನ ಕ್ಷೇತ್ರದ್ದೇ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ್ದೇ. ಕೃಷ್ಣ ಶಿಲೆ, ಶ್ರೀರಾಮಚಂದ್ರನ ಶಿಲೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಒಬ್ಬ ದಲಿತ ಜಮೀನಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಅನ್ನೋದನ್ನು ಕೂಡ ಅತ್ಯಂತ ಹೆಮ್ಮೆಯಿಂದ ಹೇಳಿ ಬಯಸ್ತಾ, ತಮಗೆಲ್ಲರೂ ಗುರುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರ ಪಾದಕ್ಕೆ, ಎಲ್ಲ ಗುರು ಹರಗುರು ಚರಣಮೂರ್ತಿಗಳಿಗೆ, ದೇವೇಗೌಡರಿಗೆ, ತಮಗೆಲ್ಲರಿಗೂ ನನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಿಮ್ಗೆಲ್ಲರೂ ಕೂಡ ಅತ್ಯಂತ ಭಕ್ತಿ ಭಾವದಿಂದ ಭಾಗವಹಿಸಿರ್ತಕ್ಕಂಥ ತಮಗೆಲ್ಲ ಹರಗುರು ಚರಣಮೂರ್ತಿಗಳಿಗೆ ಎಲ್ಲರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.